ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಲಮಟ್ಟಿ ಆಣೆಕಟ್ಟೆಗೆ ಆಗಮಿಸಿ ಕೃಷ್ಣೆ ನದಿಗೆ ಬಾಗಿನ ಅರ್ಪಿಸಿದರು. ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತದಿಂದ ಆಯೋಜನೆ ಮಾಡಿರುವಂಥ ಕೃಷ್ಣೆಯ ಜಲಧಿಗೆ ಗಂಗಾ ಪೂಜೆ ಹಾಗೂ ಬಾಗಿನ ಅರ್ಪಣೆ ಸಲ್ಲಿಸಿದರು. ಸಿಎಂ ಹಾಗೂ ಡಿಸಿಎಂ ಸೇರಿದಂತೆ ಬಾಗಲಕೋಟೆ, ವಿಜಯಪುರ, ಅವಳಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶಾಸಕರು ಸೇರಿದಂತೆ ಇತರ ಗಣ್ಯಮಾನ್ಯರು ಭಾಗವಹಿಸಿ ಬಾಗಿನ ಅರ್ಪಿಸಿದರು. ಈ ಮೊದಲು ಗಂಗಾ ಪೂಜೆ ಹಿನ್ನೆಲೆ ಅರ್ಚಕರು ಪೂಜೆ ಸಲ್ಲಿಸಿದರು. ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತದಿಂದ ನಿರ್ಮಾಣ ಮಾಡಿರುವಂಥ ವೇದಿಕೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ನಿಂತು ಕೃಷ್ಣೆಗೆ ಬಾಗಿನ ಸಮರ್ಪಣೆ ಮಾಡಿ ಪ್ರಾರ್ಥನೆ ಸಲ್ಲಿಸಿದರು.
ಇದನ್ನ ಅವ್ರ ಕೈಯಾಗ ಕೊಟ್ಟ ಪಂಚಾಮೃತ ಹಾಕಂತ ಆ ಕಲಶ ಮ್ಯಾಲಿಂದ ಒಬ್ರು ಕಾಯಿ ಹಾಕ್ರಿ, ಒಬ್ರು ಪಂಚಾಮೃತ ಹಾಕ್ರಿ. बोलो भारत माता की जय।
ಸಿಎಂ ಸರ್ ಇನ್ನೊಮ್ಮೆ, ಸಿಎಂ ಸರ್ ಇನ್ನೊಮ್ಮೆ ಸರ್, ಹಿಂದ್ಗಡೆ ಬರ್ತಾ ಇದ್ದಾರೆ ನೋಡಿ.
ನಂತರ ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರ ಸಚಿವರಾಗಿರುವಂಥ ಕುಮಾರಸ್ವಾಮಿ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿರುಗೇಟು ನೀಡಿದರು. ಸಿದ್ದರಾಮಯ್ಯನಂತರು 100 ಜನ ಬಂದರೂ ನನಗೆ ಅರೆಸ್ಟ್ ಮಾಡಲು ಆಗುವುದಿಲ್ಲ ಎಂದು ಕುಮಾರಸ್ವಾಮಿ ಹೇಳಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ತಿರುಗೇಟು ನೀಡಿದ್ದಾರೆ ನೋಡಿರಿ.
100 ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು, ಅರೆಸ್ಟ್ ಮಾಡ್ತಾರೆ ಅವರು, ಅಲ್ವಾ? ಆ? 100 ಸಿದ್ದರಾಮಯ್ಯ ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು. ಆ?
ಸರ್, ಈ ನೀರಾವರಿ
ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಗಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿರೋದು.
ಲೇಔಟ್ ನಿರ್ಮಾಣದ ಆದ ನಂತರ ಮೊದಲಿಕ್ಕಿಂತ ಮುಂಚೆ ಅಂದ್ರೆ ಲೇಔಟ್ ನಿರ್ಮಾಣ ಹೇಳ್ತಾ ಇದ್ದಾರೆ.
ನೋಡು, ಈಗ ಕಮಿಷನ್ ಮಾಡಿದ್ದೀನಿ ನಾನು. ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗುತ್ತಲ್ವಾ? ಕಮಿಷನ್ ಕೆಲಸ ಏನು? ಫ್ಯಾಕ್ಟ್ಸ್ ಫೈಂಡಿಂಗ್. ಫ್ಯಾಕ್ಟ್ಸ್ ಎಲ್ಲ ನೋಡ್ಲಿ ಅವರು. ಕುಮಾರಸ್ವಾಮಿ ಹೇಳದೆ ಸತ್ಯನಾ? ಕುಮಾರಸ್ವಾಮಿ ಯಾವಾಗಲೂ hit and run, hit and run case ಅವರು.
ನನ್ನ ಮೇಲೆ what offence that I have committed? ಏನಾದ್ರು ಎಂಕ್ವೈರಿ ನಡೆದಿದೆಯಾ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರತಕ್ಕಂಥದ್ದು ಇದೆಯಾ? ಲೆಟರ್ ಬರ್ದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವು ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು. ಏನಾದ್ರು ಏನ್ ಪ್ರಭಾವ ಹೆಂಗ್ ಬೀರ್ತೀನಿ? ನಾನು ಮಿನಿಸ್ಟರ್ ಆಗಿದ್ನಾ? ಚೀಫ್ ಮಿನಿಸ್ಟರ್ ಇದ್ನಾ? ಆ ಥರ ಹೇಳ್ತಾರ್ರಿ. ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರಸ್ವಾಮಿ ಯಾವಾಗ ಏ ಇಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲಿ ಎಂತದು, ಎಂತ ಪೆನ್ ಅದು? Pen drive. ಎಲ್ಲಪ್ಪ ಪೆನ್ ಡ್ರೈವ್? Pen drive ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡೋಗಿಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ. ಬಿಡಪ್ಪ. ಕುಮಾರಸ್ವಾಮಿ ಏನೋ ಒಂದು ತಿದ್ದುಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ, ತಿದ್ದಿಲ್ಲ ಅನ್ನೋದು ಮೊದಲನೇ ಉತ್ತರ. ಎರಡನೇದು, 2014ರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು 2014. 2021ರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ, ಅದ್ರ ಮೇಲೆ ಸೈಟ್ ಅಲಾಟ್ ಆಗಿರೋದು. Number 1, number 2, number 3. ಆಗ ಮೂಡ ಯಾರ ಕೈಗಿನಲ್ಲಿ ಇತ್ತು ಹೇಳಪ್ಪ ನೀನೇ? ಬಿಜೆಪಿ ಕೈನಲ್ಲಿ ಇತ್ತು. ಚೇರ್ಮನ್ ಆಗಿದ್ದವ್ರು ಯಾವ ಪಾರ್ಟಿಯವರು? ಬಿಜೆಪಿಯವರು. ಆ ಕಮಿಟಿ ಮೂಡ ಬೋರ್ಡ್ನಲ್ಲಿ ಯಾರ್ಯಾರು ಇದ್ದಾರೆ? ಬಿಜೆಪಿಯವರು ಇದ್ದಾರೆ, ಜೆಡಿಎಸ್ನವರು ಇದ್ದಾರೆ, ಅವರೇ ಜಾಸ್ತಿ ಇದ್ದಾರೆ. ಹೆಂಗೆ ಅಲರ್ಟ್ ಆದದ್ದು? ಯಾರಿಗೆ ಜವಾಬ್ದಾರರು? ಅಲ್ಲ, ಆಗ ಮುಖ್ಯಮಂತ್ರಿಗಳಾಗಿದ್ದವ್ರು ಯಾರು? Must Bommai, BJP government.
Committee ಮಾಡಿದ್ರಲ್ಲಿ.